ಜೋಳ ತೆನೆ ಬರ್ತೈತೆ ನೋಡಿ, ಇದ್ರೊಳಗಡೆ ಕಾಣುತ್ತಾ ಇದೇ ತಡ್ನಿ ಚಟ್ಟು. ನಾನು ಪಟ್ಟಿದ್ದ ಕಷ್ಟಕ್ಕೂ ಸಿಕ್ಕಿರೋ ಪ್ರತಿಫಲ ಇದರಲ್ಲಿ ಬಂದಿರೋ ತಡ್ನಿ ನೋಡಿ. ಹಕ್ಕಿದು ಶಿಸ್ತು ಅಂದರೆ ಶಿಸ್ತು, ಒಂದು ಸಮ ಹೋಗ್ತವೆ. ಅದೇನೋ ವೈಜ್ಞಾನಿಕ. ಇವತ್ತು ಡೇಟು ಸೆಪ್ಟೆಂಬರ್ ಹನ್ನೊಂದು, ಟೈಮ್ ಆಗಿದೆ ಸಂಜೆ ಆರು ಕಾಲು. ನೋಡಿ ಸೂರ್ಯ ಕಾಣಬೇಕು, ಮೋಡ ಇರೋದ್ರಿಂದ ಕಾಣ್ತಾ ಇಲ್ಲ. ನುಗ್ಗೆ ಗಿಡಕ್ಕೆ ಗೊಬ್ಬರ ಹಾಕಿದ್ಮೇಲೆ ಹಿಂಗಿದೆ ನುಗ್ಗೆ ಗಿಡ, ಸ್ವಲ್ಪ ಪರವಾಗಿಲ್ಲ. ನುಗ್ಗೆ ಗಿಡ ನೋಡಿ ಇಲ್ಲಿ ಇನ್ನು ಸೆಣ ಮಿಣ ಸೆಣ ಮಿಣ ಅಂತ ಐತೆ ನೋಡಿ. ಇಲ್ಲ ನುಗ್ಗೆ ಗಿಡನ ಮುರಿದೇ ಹಾಕ್ಬಿಟ್ಟವ್ರೆ, ಏನು ಮಾಡಂಗಿಲ್ಲ. ಈ ಥರ ಎಲ್ಲ ಆಗ್ತವೆ ತೋಟದ ಹತ್ರ ಯಾರೂ ಇಲ್ಲ ಅಂದಾಗ. ಸಖತ್ ಮಳೆ ಬಂದಿದೆ, ರೋಡಲ್ಲಿ ನೀರು ಹರಿದೋಗುವಷ್ಟು ಮಳೆ ಬಂದಿದೆ. ಇದೇನು ಗೊತ್ತಾ ನೋಡಿ, ಬೆಳೆದು ದಿಂಡು ಬುಡ ಯಾರೋ ಕಿತ್ತು ಬಿಸಾಕಿದ್ರಲ್ಲಿ ಅದು ಎತ್ಕೊ ಬಂದಿದೆ, ಅದಲ್ಲೇ ಉಟ್ಬಿಟ್ಟೈತೆ ಹಂಗೆ. ಜೋಳ ಇನ್ನೇನು ಗೋವಿಂದ ಗೋವಿಂದಾಯ ನಮಃ ಜೋಳದ ಕತೆ. ಆ್ಯಕ್ಚುಲಿ ಅಚ್ಚರಿ ಏನು ಗೊತ್ತಾ, ಓಹೋ ಜೋಳ ತೆನೆ ಬರ್ತೈತೆ, ಬಂದ್ಬಿಟ್ಟೈತೆ ಆಗ್ಲೇ ತಾನೆ. ನೋಡಿ ಇಲ್ಲಿ ಗಿಡ ಇನ್ನು ಎರಡು ಇಂಚು ಮ್ಯಾಕ್ ಬಂದಿಲ್ಲ, ಎರಡು ಅಡಿನೂ ಮ್ಯಾಕ್ ಬಂದಿಲ್ಲ, ಆಗ್ಲೇ ತೆನೆ ಬಂದ್ಬಿಟ್ಟೈತೆ. ಹೆಂಗೆ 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 ಏನೂ ಮಾಡೋಕ್ಕಾಗಲ್ಲ. ಜೋಳದ ಕತೆ ಗೋವಿಂದ ಅಂತ ಅರ್ಥ. ನಿನ್ನೆ ಸಖತ್ ಮಳೆ, ಇವತ್ತು ಸಖತ್ ಬಿಸಿಲು, ಒಣಗೆ ಹೋಗ್ಬಿಟ್ಟೈತೆ ನೆಲ ಎಲ್ಲ ನೋಡಿ. ಆ ರೇಂಜಿಗೆ ನಿನ್ನೆ ಬಿಸಿಲು ಮಾತ್ರ, ನಿನ್ನೆ ಮಳೆ ಅಲ್ಲ, ಇವತ್ತು ಬಿಸಿಲು ನೋಡಿ ಇಲ್ಲಿ. ಆಹಾ ಹೆಂಗೆ ಇದ್ರಲ್ಲಿ ತೆನೆ ಎಲ್ಲಿ ಬರುತ್ತೆ ಅಂತಾನೆ ಗೊತ್ತಿಲ್ಲ. ಅಯ್ಯೋ ವೇಸ್ಟ್, ಬರಲ್ಲ ತೆನೆ. ತಡ್ನಿ ಇನ್ನು ಸಣ್ಣ ಸಣ್ಣ ಚೊಟ್ಟು ನೋಡಿ ಇಲ್ಲಿ ಇದ್ರೊಳಗಡೆ ಕಾಣುತ್ತಾ ಇದೇ ತಡ್ನಿ ಚೊಟ್ಟು. ಒಳ್ಳೆ ತಡ್ನಿ ಸಿಕ್ಕತ್ತೆ.
ಇಲ್ಲಿ ನೋಡಿ ಗೆಣಸು ಹಾಕಿದ್ನಲ್ಲ, ಗೆಣಸೆಲ್ಲ ಚಿಗುರ್ತಾ ಇದೆ. Good good very good. ಇನ್ನೂ ತುಂಬ ಗೆಣಸಿನ ಬಳ್ಳಿ ಐತಪ್ಪ ಇಲ್ಲಿ. ಅಯ್ಯೋ ನನ್ನ ಕೈಲಿ ಹಾಕೋಕ್ಕಾಗತ್ತಾ ಅನ್ನೋದು ಗೊತ್ತಿಲ್ಲ. ಎಲ್ಲ ಇಟ್ಟಿದ್ನಲ್ಲ ಬಕೆಟ್, ಇಲ್ಲ ಇಲ್ಲ ಐತೆ ಬಕೆಟ್ ನೋಡಿ. ಬಕೆಟ್ ಏನಾಗಿಲ್ಲ, ಅಲ್ಲೇ ಐತೆ. ಬಕೆಟ್ ಒಳಗೆ ತುಂಬ ನೀರು ತುಂಬ್ಕೊಬಿಟ್ಟೈತೆ. ಓ ಶಿಟ್, ನೋಡಿ ಬಕೆಟ್ ತುಂಬ ನೀರು ತುಂಬ್ಕೊಬಿಟ್ಟೈತೆ. ಬಳ್ಳಿ ಇಟ್ಟಿದ್ದೆ ಅವತ್ತು, ಮಿಕ್ಕಿತ್ತಲ್ಲ ಬಳ್ಳಿನ, ನೀರು ತುಂಬ್ಕೊಬಿಟ್ಟೈತೆ. ಇಷ್ಟಕ್ಕೆ ಗೆಣಸಿನ ಬಳ್ಳಿ ನೆಟ್ಟಿದ್ದೀನಿ. ಎಲ್ಲಿ ಈ ಲೈನ್ಗಿರ್ಬೇಕು, ಅದು ಗೊತ್ತಾಗಲ್ಲ, ಹುಟ್ಟಿದ ಮೇಲೆ ಗೊತ್ತಾಗತ್ತದು. ನೋಡಿ ಇಲ್ಲಿ ಇದೆ, ಇಲ್ಲೊಂದು ಬಳ್ಳಿ, ಅಲ್ಲೊಂದು ಬಳ್ಳಿ ಇದೆ ಗೆಣಸು ಅರಳಿ ತಲೆಯಲ್ಲಿ. ಹಾಂ, ಅಲ್ಲೊಂದು ಇಲ್ಲೊಂದು ಲೈನು. ನೆಕ್ಸ್ಟ್ ಪ್ರಾಬ್ಲಮ್ ಇದ್ರೊಳಗಡೆ ನೆಟ್ಟಿದ್ದೀನ ಅಂತ ಗೊತ್ತಿಲ್ಲ, ಅದು ಹುಟ್ಟಿದ ಮೇಲೆ ಗೊತ್ತಾಗೋದು. ನೆಟ್ಟಿದ್ದೀನಲ್ಲ, ಇಲ್ಲೇ ಐತೆ ನೋಡಿ, ಇದೆ ಇಲ್ಲಿ ಗಂಟ ನೆಟ್ಟಿದ್ದೀನಿ. ನಾನು ಪಟ್ಟಿದ್ದ ಕಷ್ಟಕ್ಕೂ ಸಿಕ್ಕಿರೋ ಪ್ರತಿಫಲ ಇದರಲ್ಲಿ ಬಂದಿರೋ ತಡ್ನಿ. ಚೆನ್ನಾಗಿ ಹೂವಾಗಿ ಚೊಟ್ಟಾಗಿ ನೋಡಿ. ಇನ್ನೊಂದು ವಾರ ಬೇಕನ್ಸುತ್ತೆ, ಒಳ್ಳೆ ಚೆನ್ನಾಗಿ ಕಾಯಿ ಆಗ್ತದೆ ನೋಡಿ. ನೋಡಿ ಮಧ್ಯ ಮಧ್ಯದಲ್ಲಿ ಸೂಪರಾಗಿ ಕಾಣ್ತಾ ಇದ್ದಲ್ಲ, ಈ ಥರ ಬರಬೇಕಿತ್ತು ಅನ್ಸುತ್ತೆ. ಪರವಾಗಿಲ್ಲ, ನೋಡೋಣ, ಅಲ್ಲಿ ಗಂಟೆ ಹೋಗ್ಬಿಟ್ಟು ಬಂದ್ಬಿಡೋಣ. ನೋಡಿ ಇದೆಷ್ಟು ಚೆನ್ನಾಗಿ ಬಂದಿದೆ ಗಿಡ, ಸಖತ್ ಬಂದಿದೆ ಗಿಡ ಮಾತ್ರ. ಝೂಮ್ ಜಾಸ್ತಿ ಆಯಿತಾ? ಹಾಂ, ಇದು ಈ ತೊಗರಿ ಸೂಪರಾಗಿ ಬಂದಿದೆ. ತೊಗರಿಗೂ ತಡ್ನಿಗೂ ಹೆಸರೇ ಕನ್ಫ್ಯೂಸು. ತಡ್ನಿನ ತಗೊಂಡೋಗಿ ತೊಗರಿ ಅಂತೀನಿ, ತೊಗರಿನ ತಗೊಂಡೋಗಿ ತಡ್ನಿ ಅಂತೀನಿ. ಇನ್ನೊಂದು ಒಳ್ಳೆ ವಿಷಯ ಏನು ಗೊತ್ತಾ, ಎಷ್ಟೇ ಮಳೆ ಬರಲಿ ಈ ಸರಿ ನನ್ನ ಹೊಲದಿಂದ ಒಂದೇ ಒಂದು ಕಾಳು ನೀರು ಆಚೆ ಹೋಗಿಲ್ಲ, ಎಲ್ಲ ನನ್ನ ಹೊಲದಲ್ಲೇ ಕುಡ್ಕೊಂಡಿದೆ. ಅದು ಆ್ಯಕ್ಚುಲಿ ಒಳ್ಳೆ ವಿಷಯ ಅಂದರೆ, ಯಾಕಂದರೆ ಉಳಿಸ್ಬಿಟ್ಟು ಅದಕ್ಕೆ ಕೆಮಿಕಲ್ ಪೆಮಿಕಲ್ ಏನೂ ಹಾಕಿಲ್ಲಲ್ಲ, ಹಂಗಾಗಿ ನನ್ನ ಹೊಲದಿಂದ ಎಲ್ಲೂ ನೀರು ಆಚೆಗೆ ಹರಿದೋಗಿಲ್ಲ. ನೋಡಿ ಹಕ್ಕಿದು ಶಿಸ್ತು ಅಂದರೆ ಶಿಸ್ತು, ಒಂದು ಸಮ ಹೋಗ್ತವೆ. ಅದೇನೋ ವೈಜ್ಞಾನಿಕ ರೀಸನ್ ಇದೆ, ಅದೇನೋ ಟೆಕ್ನಿಕಲ್ ರೀಸನ್ ಇದೆ, ಆ ಥರ ವಿ ಶೇಪಲ್ಲಿ ಹೋಗೋದ್ರಿಂದ ಫ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ ಏನು ಸಖತ್ತಾಗಿ ಸೈಲೆಂಟಾಗಿ ಹೋಗ್ತಾ ಇದ್ದಾರೆ. ನಾವು ಮನುಷ್ಯನೇ ಹೆಂಗೆ ಬೇಕು ಹಂಗೆ ಹೋಗಿ ಟ್ರಾಫಿಕ್ ಮಾಡೋದು. ನೋಡಿ ಎಲ್ಲ ಕಡೆ ದನ ಕಟ್ತಾರೆ, ಎಲ್ಲ ಕಡೆ ದನ ಕಟ್ತಾರೆ. ಅದು ಏನಕ್ಕೆ ಜನನಪ್ಪ ಹೇಳದೆ ಅರ್ಥ ಆಗಲ್ಲ.
ನೋಡಿ, ಇದು ಫ್ರೆಶ್ ಸಗಣಿ ಇವತ್ತು ಬಿದ್ದಿರೋದು, ಇಲ್ದು ಕಟ್ಟೋರ್ದ ನಾವು. ಇದು ಇವತ್ತಿನ ನನ್ನ ತೋಟದ ವಿಸಿಟ್ ಅಪ್ಡೇಟ್. ಏನು ಹಾಕ್ತೇನೋ ತೊಡ್ನಿ ಚೆನ್ನಾಗಿ ಬರುತ್ತೆ, ಗೊಬ್ಬರ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ತಡ್ನಿ. ಬಟ್ ಕೆಮಿಕಲ್ ಹೊಡಿಬಾರ್ದು, ತಿನ್ನೋಕ್ಕೆ ಒಳ್ಳೆಯದಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೋಡೋಣ ನನ್ನ ಈ OrganicFarming ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಕೊನೆಗೆ ಅಂತ. ಏನು ಬರಲಿಲ್ಲ ಅಂದರೆ ಗೆಣಸು ಅಂತೂ ಬರುತ್ತೆ, ತಡ್ನಿ ಆಲ್ರೆಡಿ ಬರ್ತಾಯಿದೆ, ಗೆಣಸು ನೆಟ್ಟಿದ್ದೀನಿ, ನೋಡೋಣ ಗೆಣಸು ಯಾವಾಗ ಬರುತ್ತೆ ಅಂತ. ಹರಳು ಹಾಕಿದ್ದೀನಿ, ಹರಳು ಇನ್ನೂ ಸಣ್ಣ ಮಿಣ ಸಣ್ಣ ಮಿಣ ಅಂತ ಐತೆ, ನೋಡೋಣ ಅದು ಬರೋದು ಎಷ್ಟು ಕಾರ್ ಬರಲಿ. ನಾನಂತೂ ಇದಕ್ಕೆ ಇನ್ನೇನು ಮಾಡೋಕ್ಕೋಗಲ್ಲ. ಇದರೊಳಗೆ ಬಳ್ಳಿ ತಂದು ಆಲ್ಮೋಸ್ಟ್ ಹದಿನೈದು ದಿವಸ ಆಯಿತು, ಇನ್ನೂ ನನ್ನ ಕೈಲಿ ಕಂಪ್ಲೀಟಾಗಿ ನೆಡೋಕ್ಕಾಗಿಲ್ಲ. ನೋಡಿ, ಇನ್ನೂ ಬಳ್ಳಿ ಎಲ್ಲ ಹಿಂಗೇ ಬಿದ್ದಿದೆ. ಹಿಂಗೆಲ್ಲ ನೀಟಾಗಿ ಕಟ್ ಮಾಡಿ ಕಟ್ ಮಾಡಿ ನೆಡ್ಬೋದು. ಇನ್ನು ಬಳ್ಳಿ ಏನೂ ಆಗಿರಲ್ಲ, ಹುಟ್ಟುತ್ತೆ, ಬಟ್ ಟೈಮ್ ಇಲ್ಲ. ಈ ಬಾಳೆ ಗಿಡಗಳನ್ನ ನೆಡಬೇಕು. ಚೆನ್ನಾಗಿ ಬಂದಿದೆ ಬಾಳೆಕಂದ ನೋಡಿ, ಸೂಪರಾಗಿ ಬಂದಿದೆ. ಎಲ್ಲ ಕಟ್ ಮಾಡಿ ನೆಡಬೇಕು. ಗುಂಡಿ ತೆಗಿಯೋಕೆ ನನ್ನ ಹತ್ರ ಐಟಮ್ಗಳಿಲ್ಲ, ಪ್ಲಸ್ ಟೈಮ್ ಇಲ್ಲ ಬೆಳಗ್ಗೆ ಬಂದು ಕೆಲಸ ಮಾಡೋಕ್ಕಿಲ್ಲ, ಅದು ಪ್ರಾಬ್ಲಮ್. ನನ್ನ ಹೊಸ ಜೀವನ ಇಷ್ಟ ಆಗ್ತಾಯಿತ್ತು ಅಂದರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವೀಡಿಯೋನ ಮುಗಿಸ್ತೀನಿ. Take care, bye bye.